ಹಾಲಿ ಹಾಗೂ ಮಾಜಿ ಶಾಸಕರುಗಳಿಂದ ಶ್ರೀ ಪ್ರಸನ್ನ ಪಂಪಾ ವಿರೂಪಾಕ್ಷೇಶ್ವರ ದೇವಸ್ಥಾನ ಸೇರಿದಂತೆ ಹಿರೇಜಂತಕಲ್ ಸರ್ವತೋಮುಖಾಭಿವೃದ್ಧಿ ಶತಸಿದ್ದ ರಾಘವೇಂದ್ರ ಶೆಟ್ಟಿ. ಗಂಗಾವತಿ ಹಾಲಿ ಶಾಸಕ ಜನಾರ್ದನ ರೆಡ್ಡಿ ಹಾಗೂ ಮಾಜಿ ಶಾಸಕ ಪರಣ್ಣ ಮುನವಳ್ಳಿ ಸೇರಿದಂತೆ ಈ ಭಾಗದ ಕೊಡುಗೈ ದಾನಿಗಳಿಂದ ಶ್ರೀ ಪ್ರಸನ್ನ ಪಂಪಾ ವಿರೂಪಾಕ್ಷೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಸೇರಿದಂತೆ ಹಿರೇಜಂತಕಲ್ಲಿನ ಸರ್ವತೋಮುಖಾಭಿವೃದ್ಧಿ ಆಗುವುದರಲ್ಲಿ ಯಾವುದೇ ಸಂದೇಹವಿಲ್ಲವೆಂದು ನಗರಸಭೆಯ ಮಾಜಿ ಅಧ್ಯಕ್ಷ ರಾಘವೇಂದ್ರ ಶೆಟ್ಟಿ ಹೇಳಿದರು. ಅವರು ಜಾತ್ರಾ ಮಹೋತ್ಸವದ ಪ್ರಯುಕ್ತ ಆಯೋಜಿಸಲಾದ ಸಾಂಸ್ಕೃತಿಕ ಕಾರ್ಯಕ್ರಮದ ಎರಡನೇ ದಿನದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಇತಿಹಾಸ ಪ್ರಸಿದ್ಧ ಹೊಂದಿದ ಶ್ರೀ ಪ್ರಸನ್ನ ಪಂಪಾ ವಿರೂಪಾಕ್ಷೇಶ್ವರ ದೇವಸ್ಥಾನದ ಗೋಪುರ ಶಿಥಿಲ ಸ್ಥಿತಿಯನ್ನು ಹೊಂದಿದ್ದು ಹಾಗೂ ಇತರೆ ದೇವಸ್ಥಾನದ ನವೀಕರಣಕ್ಕೆ ಸಂಬಂಧಿಸಿದಂತೆ ಹಾಲಿ ಶಾಸಕರು ಐವತ್ತು ಲಕ್ಷ ಅನುದಾನ ಕಲ್ಪಿಸುವುದಾಗಿ ತಿಳಿಸಿದ್ದಾರೆ. ಹಾಗೆ ಶಾಸಕ ಪರಣ್ಣ ಮುನವಳ್ಳಿ, ಸಚಿವ ಎಚ್ ಕೆ ಪಾಟೀಲ್ ಅವರು ಒಂದಾಗಿ ಮಾತುಕತೆ ನಡೆಸಿ ದೇವಸ್ಥಾನ ಸೇರಿದಂತೆ ಹಿರೇಜಂತಕಲ್ಲಿನ ಸರ್ವತೋಮುಖ ಅಭಿವೃದ್ಧಿಗಾಗಿ ಪ್ರಸ್ತಾವನೆಗಾಗಿ ಬೇಡಿಕೆ ಇಟ್ಟಿದ್ದು, ಬಹುತೇಕ ಒಂದು ಕೋಟಿ ಅನುದಾನ ನೀಡುವುದಾಗಿ ಭರವಸೆ ನೀಡಿದ್ದಾರೆ ಎಂದು ಹೇಳಿದರು. ಈಗಾಗಲೇ ಅನ್ನಪೂರ್ಣ ಸಿಂಗ್ ಸೇರಿದಂತೆ ಅವರ ಸಹೋದರ ದರ್ಶನ್ ದೇವಸ್ಥಾನದ ಅಭಿವೃದ್ಧಿಗಾಗಿ ದೇಣಿಗೆ ನೀಡಿದ್ದು, ಇವರೊಂದಿಗೆ ಸಾಕಷ್ಟು ದಾನಿಗಳು ತಮ್ಮದೇ ಆದ ಸಹಕಾರವನ್ನ ನೀಡಿದ್ದಾರೆ. ವಿಜಯನಗರದ ಆನೆಗುಂದಿ ಸಂಸ್ಥಾನ ವ್ಯಾಪ್ತಿಯ ಇತಿಹಾಸ ಮಹತ್ವ ಹೊಂದಿದ ಈ ಪ್ರದೇಶದ ಸರ್ವತೋಮುಖಾಭಿವೃದ್ಧಿ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಜನತೆ ಹಾಗೂ ಜನಪ್ರತಿನಿಧಿಗಳು, ಸರ್ಕಾರ ಹಾಗೂ ಪ್ರವಾಸೋದ್ಯಮ ಇಲಾಖೆ ವಿಶೇಷ ಅನುದಾನ ಕಲ್ಪಿಸುವುದರ ಮೂಲಕ ಮುಂದಿನ ಪೀಳಿಗೆಗೆ ಇದರ ಮಹತ್ವ ಸಾರುವ ಕೆಲಸವಾಗಬೇಕಿದೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಗಂಗಾವತಿಯವರೇ ಆದ ದರ್ಶನ್ ಸಿಂಗ್ ಅವರ ಆಡಿಯೋ ಬಿಡುಗಡೆ, ಮಿಮಿಕ್ರಿ ಕಾರ್ಯಕ್ರಮ ಸೇರಿದಂತೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಗಮನ ಸೆಳೆದವು. ಮಾಜಿ ಶಾಸಕ ಪರಣ್ಣ ಮುನವಳ್ಳಿ, ಸಂಗಮೇಶ್ ಸುಗ್ರೀವ, ಅನ್ನಪೂರ್ಣ ಸಿಂಗ್, ಇ ಪರಮೇಶ್, ನಾಗಭೂಷಣ್ ಅರಳಿ ಸೇರಿದಂತೆ ಗಣ್ಯರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು.
ಸಹೋದರಿ ಅನ್ನಪೂರ್ಣ ಸಿಂಗ್ ಅವರು ಮತ್ತು ಗೀತಾ ವಿಕ್ರಮ್ರವರು ದೇಣಿಗೆಯನ್ನು ನೀಡಿರೋದ್ರಿಂದ ಸಮಿತಿಯ ಪರವಾಗಿ ಇವತ್ತೇನು ಘೋಷಣೆಗಳ ಮಾಡಿದ್ದೀರಿ ಅವರೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇವೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಸಾಧ್ಯವಾದಷ್ಟು ಎಲ್ಲರ ಹತ್ರನ ಸಂಪರ್ಕ ಮಾಡಿ ಮುಂದಿನ ವರ್ಷದ ಒಳಗಾಗಿ ಗೋಪುರದ ದುರಸ್ತಿಯ ಕಾರ್ಯವನ್ನು ಮಾಡೋಣ ಅಂತಕ್ಕಂಥ ಭಾವನೆಯನ್ನು ನಾವು ಹೊಂದಿರೋದ್ರಿಂದ ತಮ್ಮ ಕೈಲಾಗಿರ್ತಕ್ಕಂಥ ಸೇವೆಯನ್ನ ಪಂಪ ವಿರೂಪಾಕ್ಷೇಶ್ವರನಿಗೆ ಸಲ್ಲಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ಈಗಾಗಲೇ ಮಾ ಈಗಿರ್ತಕ್ಕಂಥ ಶಾಸಕರು ಐವತ್ತು ಲಕ್ಷ ರೂಪಾಯಿಗಳನ್ನು ತೇರಿನ ದುರಸ್ತಿಗಾಗಿ ನೀಡಿದ್ದಾರೆ. ಅದು ಸಹಿತ ಈಗಾಗಲೇ ಸರ್ಕಾರದ ಮಟ್ಟದಲ್ಲಿ ಟೆಂಡರ್ ಪ್ರಕ್ರಿಯೆಯಲ್ಲಿ ನಡೀತಾ ಇದೆ. ಮುಂದಿನ ವರ್ಷದ ಒಳಗಾಗಿ ಐವತ್ತು ಲಕ್ಷ ರೂಪಾಯಿಗಳಲ್ಲಿ ನಮ್ಮ ರಥ ಮತ್ತೊಮ್ಮೆ ಪುನರ್ ನಿರ್ಮಾಣ ಆಗ್ತದಂತ ಮಾತನ್ನ ಹೇಳ್ತಾ, ಮಾಜಿ ಶಾಸಕರು ಹಾಗೂ ಹಾಲಿ ಶಾಸಕರು ಮನಸ್ಸು ಮಾಡಿದರೆ ನಮ್ಮ ಹಿರೇಜಂತಕಲ್ ಭಾಗ ಅಭಿವೃದ್ಧಿ ಹೊಂದೋದ್ರಲ್ಲಿ ಎರಡು ಮಾತಿಲ್ಲ. ಈಗಾಗಲೇ ಮಾಜಿ ಶಾಸಕರು ಹೇಳಿದ್ರು, ಎಚ್ ಕೆ ಪಾಟೀಲ್ರವ್ರ ಹತ್ರ ನಾನು ಬರ್ತೀನಿ, ಏನು ಯಾತ್ರಿ ನಿವಾಸಕ್ಕೆ ಮಂಜೂರಿ ಆಗಿರ್ತಕ್ಕಂಥ ಒಂದು ಕೋಟಿ ರೂಪಾಯಿಗಳ ಅನುದಾನವನ್ನ ತರ್ತಕ್ಕಂಥ ಪ್ರಯತ್ನವನ್ನ ಮಾಡೋಣ ಅಂತ ಅವರು ಹೇಳಿದ್ದಾರೆ. ಅದಕ್ಕಾಗಿ ಮಾಜಿ ಮತ್ತು ಹಾಲಿ ಶಾಸಕರಿಗೂ ಸಹಿತ ನಮ್ಮ ಸಮಿತಿಯ ಪರವಾಗಿ ಹಾಗೂ ಹಿರೇಜಂತಕಲ್ಲಿನ ಗ್ರಾಮದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಎಲ್ಲರೂ ಶಾಂತ ರೀತಿಯಿಂದ ಇವತ್ತು ಮತ್ತು ನಾಳೆ ನಡೀತಕ್ಕಂಥ ಕಾರ್ಯಕ್ರಮಗಳನ್ನು ಶಾಂತ ರೀತಿಯಿಂದ ಕುಳಿತುಕೊಂಡು ವೀಕ್ಷಣೆ ಮಾಡಿ. ಇವತ್ತೇನು ನಮ್ಮ ಗಂಗಾವತಿಯಿಂದ, ಗಂಗಾವತಿಯಲ್ಲೇ ಹುಟ್ಟಿ ಗಂಗಾವತಿಯಲ್ಲೇ ಬೆಳೆದು ಏನು ಹೀರೋ ಪಾತ್ರದಲ್ಲಿ ನಮ್ಮ ಸಹೋದರ ಸಮನಾಗಿರ್ತಕ್ಕಂಥ ದರ್ಶನ್ ಅವರು ಮಾಡಿರ್ತಕ್ಕಂಥ ಆಡಿಯೋ ರಿಲೀಸ್ ಇವತ್ತು ರಿಲೀಸ್ ಆಗ್ತಾ ಇದೆ. ಅದನ್ನು ಸಹಿತ ಶಾಂತ ರೀತಿಯಿಂದ ಕುಳಿತುಕೊಂಡು ವೀಕ್ಷಣೆ ಮಾಡಿರಿ. ಸಿನಿಮಾ ರಿಲೀಸ್ ಆದಮೇಲೆ ಆ ಸಿನಿಮಾವನ್ನು ವೀಕ್ಷಣೆ ಮಾಡಿ ನಮ್ಮ ಭಾಗದ ಕಲಾವಿದರುಗಳಿಗೆ ಪ್ರೋತ್ಸಾಹವನ್ನು ನೀಡ್ರಿ ಅಂತೇಳಿ ಹೇಳ್ತಾ ನನ್ನ ನಾಲ್ಕು ಮಾತುಗಳು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.